Hello friends, ನಮಸ್ಕಾರ ಎಲ್ರಿಗೂ. Welcome back to my channel. Friends, ಇವತ್ತು ನಾನೊಂದು ಲಕ್ಷಣ ಗೀತೆಯನ್ನು ಹಾಡ್ತಾ ಇದ್ದೀನಿ. ಶಾಸ್ತ್ರೀಯ ಸಂಗೀತ ಇದು. ಈ ನನ್ನ ಲಕ್ಷಣ ಗೀತೆ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಚಾನಲ್ನ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಕೂಡ ಕ್ಲಿಕ್ ಮಾಡಿ. ಬನ್ನಿ ಹಾಗಿದ್ರೆ ಇವಾಗ ಈ ಗೀತೆಯನ್ನು ಕೇಳ್ಕೊಂಡು ಬರೋಣ. ಮಧುರ ರಾಗವರ ಭೀಮ ಪಲಾಸಿ, ಮಧುರ ರಾಗವರ ಭೀಮ ಪಲಾಸಿ, ಗನಿ ಕೋಮಲ ಸ್ವರ ಶಾಂತ ವಿಲಾಸಿ, ಗನಿ ಕೋಮಲ ಸ್ವರ ಶಾಂತ ವಿಲಾಸಿ, ಮಧುರ ರಾಗವರ ಭೀಮ ಪಲಾಸಿ, ಮಧುರ ರಾಗವರ ಭೀಮ ಪಲಾಸಿ, ಸಸಂವಾದಿ ಮಾಧ್ಯಮವಾದಿ, ಸಸಂವಾದಿ ಮಾಧ್ಯಮವಾದಿ, ಲೋಪವಿರಲುವಿದ ಆರೋಹಣದಲ್ಲಿ, ಲೋಪವಿರಲುವಿದ ಆರೋಹಣದಲ್ಲಿ, ಮೆರೆಯುವುದು ಔಢವ ಸಂಪೂರ್ಣದಲ್ಲಿ, ಮೆರೆಯುವುದು ಔಢವ ಸಂಪೂರ್ಣದಲ್ಲಿ, madhuraragavarabhimapalasi, ಮಧುರ ರಾಗವರ ಮಧುರ ರಾಗವರ ಮಧುರ ರಾಗವರ ಭೀಮ ಪಲಾಸಿ. Thank you friends. ಇದಾಗಿತ್ತು ಇವತ್ತಿನ ವಿಡಿಯೋ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. ತನಕ ಟೇಕ್ ಕೇರ್, ಬಾಯ್.